ಪಾರ್ಸಿಗಳು ಯಾವ ಕಾರಣಕ್ಕೆ ಭಾರತಕ್ಕೆ ಬಂದರು? ಆಗ ಭಾರತದಲ್ಲಿರುವ ರಾಜ ಯಾರಾಗಿದ್ದರು? ಆ ರಾಜ ಅವರಿಗೆ ಯಾವ ಯಾವ ಕಂಡೀಷನ್ಸ್ ಹಾಕಿದ? ಪಾರ್ಸಿಗಳಲ್ಲಿರುವ ಸಾಧಕರು ಯಾರು ಯಾರು? ಮುಂತಾದ ವಿಷಯಗಳನ್ನ ಇದರಲ್ಲಿ ನೋಡುವ. ಹಾಯ್, ಹಲೋ, ನಮಸ್ತೆ ಕನ್ನಡಿಗರೇ, ಈ ವಿಡಿಯೋ ಪೂರ್ತಿಯಾಗಿ ನೋಡಿ ಮತ್ತು ಸಬ್ಸ್ಕ್ರೈಬರ್ ಆಗಿ. ಪಾರ್ಸಿಗಳ ಮೂಲತಃ ಸಾಧು ಸ್ವಭಾವದವರು. 1200 ವರ್ಷಗಳ ಹಿಂದೆ ಆಗಿನ ಪರ್ಷಿಯಾ, ಈಗಿನ ಇರಾನ್ದಲ್ಲಿ ದಬ್ಬಾಳಿಕೆ ಪಾರ್ಸಿಗಳ ಮೇಲೆ ಇಸ್ಲಾಂ ಪ್ರಾರಂಭಿಸಿತು. ಆಗ ಜೆರೋಸ್ಟ್ರಿಯನ್ನರು ಪರ್ಷಿಯಾ ತೊರೆದು ಹಿಂದೂಸ್ತಾನದತ್ತ ಹೊರಡಲು ಸಿದ್ಧರಾದರು. 8ನೇ ಶತಮಾನದಲ್ಲಿ ಇಸ್ಲಾಂ ಧರ್ಮಕ್ಕೆ ಮತಾಂತರಾಗದ 1200ಕ್ಕೂ ಹೆಚ್ಚು ಪಾರ್ಸಿಗಳು ಭಾರತದ ಹಡಗನ್ನೇರಿದರು. ಆಗ ಅವರು ಭಾರತದ ಗುಜರಾತ್ನ ತೀರಕ್ಕೆ ಬಂದಿಳಿದರು. ಆ ನೆಲವನ್ನ ರಾಜ ಜದೀರಾನ ಆಳುತ್ತಿದ್ದ. ಒಬ್ಬ ಪಾರ್ಸಿ ನಾಯಕ ರಾಜನ ಬಳಿ ಇರುವುದಕ್ಕೆ ಜಾಗ ಭಿಕ್ಷೆಯಾಗಿ ಕೇಳಿದ. ಆಗ ರಾಜ ರಾತ್ರಿಯೆಲ್ಲ ಯೋಚಿಸಿ ಮರುದಿನ ಪಾರ್ಸಿಗಳ ಮುಂದೆ ಪೂರ್ಣ ತುಂಬಿದ ಹಾಲಿನ ತಂಬಿಗೆಯನ್ನ ಇಟ್ಟು ನಮ್ಮ ದೇಶದಲ್ಲಿ ಜನ ತುಂಬಿದ್ದಾರೆಂಬ ಸಂದೇಶ ಕೊಟ್ಟ. ಆದರೆ ಆ ಪಾರ್ಸಿ ರಾಜನಿಗಿಂತ ಬುದ್ಧಿವಂತ. ಒಂದು ಚಮಚ ಸಕ್ಕರೆಯನ್ನ ಆ ತಂಬಿಗೆಗೆ ಬೆರೆಸಿ ರಾಜನಿಗೆ ನೀಡಿದ. ಅದರಿಂದ ಒಂದು ಹನಿಯೂ ಚೆಲ್ಲಲಿಲ್ಲ. ಹಾಲಿನಲ್ಲಿಯ ಸಕ್ಕರೆ ಬೆರೆತಂತೆ ಸ್ಥಳೀಯರೊಂದಿಗೆ ನಾವು ಬೆರೆತು ಈ ದೇಶದಲ್ಲಿ ಸ್ವಲ್ಪವೂ ಕಹಿಯಾಗದಂತೆ ಬದುಕು ನಡೆಸುತ್ತೇವೆ, ಸಂತೃಪ್ತಿ ನೀಡುತ್ತೇವೆ ಎಂದ ಆ ಪಾರ್ಸಿ ನಾಯಕ. ಪಾರ್ಸಿಗಳ ಬುದ್ಧಿವಂತಿಕೆಗೆ ಶರಣಾದ ರಾಜ ನೆಲ ನೀಡಲು ಒಪ್ಪುತ್ತಲೇ ಕೆಲವು ಷರತ್ತುಗಳನ್ನ ಆ ಸಮುದಾಯದ ಮುಂದಿಟ್ಟ. ಭಾರತೀಯರ ಉಡುಪುಗಳನ್ನ ಧರಿಸುವುದು, ಶಸ್ತ್ರಾಸ್ತ್ರಗಳನ್ನ ತ್ಯಜಿಸುವುದು, ಸೂರ್ಯಾಸ್ತದ ಬಳಿಕ ವಿವಾಹವಾಗುವುದು. ಪಾರ್ಸಿಗಳು ಇದಕ್ಕೆ ಒಪ್ಪಿಕೊಂಡೇ ಇವತ್ತಿಗೂ ಜೀವನ ಸಾಗಿಸುತ್ತಿದ್ದಾರೆ. ಇಲ್ಲಿ ಯಾರನ್ನು ತಮ್ಮ ಧರ್ಮಕ್ಕೆ ಮತಾಂತರಿಸಲಿಲ್ಲ. ನಮಗೆ ಪ್ರತ್ಯೇಕ ಭೂಮಿ ಬೇಕೆಂದು ಬಯಸಲಿಲ್ಲ. ನಮ್ಮ ನಡುವೆ ಪಾರ್ಸಿಗಳು ಒಂದಾಗಿ ಬದುಕಿದರು. ಆದರೆ ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ ನಿರ್ದಿಷ್ಟ ಮೀಸಲಾತಿಯೂ ಇಲ್ಲದೆ ಅವರು ಮೇಲೆ ಬಂದ ಪರಿ ಅಚ್ಚರಿ. ಭಾರತದ ಪ್ರಗತಿಗೆ ತಮ್ಮದೇ ಅನೇಕ ಕೊಡುಗೆಗಳನ್ನ ನೀಡಿದ್ದಾರೆ. RJD Tata ಕಟ್ಟಿದ ತಾಜ್ ಹೋಟೆಲ್ ಪ್ರಪಂಚಾದ್ಯಂತ 100ಕ್ಕೂ ಹೆಚ್ಚು ಶಾಖೆಗಳನ್ನ ತೆರೆದಿದೆ. ಟಾಟಾ ಉಪ್ಪು, ಟೀ ಇಂದ ಹಿಡಿದು ಓಡಾಡುವ ಕಾರುಗಳನ್ನ ಜಾಗತಿಕವಾಗಿ ಬ್ರ್ಯಾಂಡ್ ಮಾಡಿದೆ. ಸ್ಯಾಮ್ ಮಣಿಕರ್ ಶಾ, ದಾದಾಬಾಯಿ ನವರೋಜಿ, ರತನ್ ಟಾಟಾ, ಗೋದ್ರೇಜ್ ಕುಟುಂಬ, ವಾಡಿಯಾ ವಂಶ, ಹೋಮ್ ಜಾಂಗೀರ್ ಬಾಬಾ, ಅಜಿತ್ ಪ್ರೇಮ್ ಜಿ, ಈ ಮಾನ್ಯರೆಲ್ಲ ಇವತ್ತು ಭಾರತೀಯರಾಗಿದ್ದಾರೆ. ಆದರೆ ಇವರೆಲ್ಲ ಪಾರ್ಸಿಗಳೇ. ಅವರು ಕೊಟ್ಟ ದಾನದಿಂದ ಒಂದು ರಾಷ್ಟ್ರ ಕಟ್ಟಬಹುದು ಅಂತಲೇ ಹೇಳಬಹುದು. ಇರಾನ್ ಪಾರ್ಸಿ ಎಂಬ ಸಕ್ಕರೆಯನ್ನ ತನ್ನೊಡಲಲ್ಲೇ ಇಟ್ಟುಕೊಂಡಿದ್ದರೆ ಭಾರತ ಎಷ್ಟೆಲ್ಲ ಕಳೆದುಕೊಳ್ಳುತ್ತಿತ್ತು. ಇರಾನ್ನಲ್ಲಿ ಬಾಂಬ್ದಿಂದ ಬೆಂಕಿ ಹತ್ತಿದಾಗಲೆಲ್ಲ ಭಾರತದಲ್ಲಿರುವ ಪಾರ್ಸಿ ದೇಗುಲಗಳಲ್ಲಿ ಪವಿತ್ರ ಜ್ವಾಲೆ ಹಿತವೆನಿಸುತ್ತದೆ. ಈ ಶಾಂತಿ ಸ್ವಭಾವದ ಬುದ್ಧಿವಂತ ಪಾರ್ಸಿಗಳ ಬಗ್ಗೆ ಏನೆಂದು ಹೇಳುವಿರಿ? ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ.